ಹಲೋ, ಹೇಗಿದ್ದೀರಪ್ಪ ಎಲ್ಲ? ಪಾಟಿನ ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿದೆ. ಅದರಲ್ಲಿ ನಿಮ್ಗೊಂದು ರೆಸಿಪಿ ಕೊಡ್ತೀನಪ್ಪ. ಏನೇನು ತೊಗೊಂಡಿದ್ದೀನಿ ನೋಡಿಪ್ಪ. ಒಂದು ಬ್ಯಾಡಗಿನೂ ತೊಗೊಂಡಿದ್ದೀನಿ, ಒಂದೆರಡು ಖಾರದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು, ಕಡಲೆಕಾಯಿ ಬೀಜ, ಬೆಲ್ಲ, ಕೊಬ್ಬರಿ, ಹುಣಸೆಹಣ್ಣು. ಓಕೆ, ಒಗ್ಗರಣೆಗಪ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಂಚೂರು ಜೀರಿಗೆ, ಒಂದೆರಡು ಗೋಡಂಬಿ, ಒಂದೆರಡು ಕಡಲೆ ಬೀಜ, ಬೇಡಿಗೆ ಒಂದೆರಡು ಕರ್ಬೇವಿನ ಸೊಪ್ಪು. ಇದು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ತೊಗೊಂಡಿದ್ದೀನಪ್ಪ. ಇದನ್ನು ಅರಿಶಿನ, ಉಪ್ಪು, ಇಂಗು. ನೋಡಿಪ್ಪ, ಬಾಣಲಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ. ಕಡಲೆ ಬೀಜ, ಕಡಲೆ ಬೀಜ ಸ್ವಲ್ಪ ತಣ್ಣಗಿದೆಯಪ್ಪ, ಅದಕ್ಕೆ ಫಸ್ಟೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದೇನು ಗೊತ್ತಪ್ಪ, ದಿಢೀರಂತ ಏನು ಸಾಂಬಾರಿಲ್ಲ, ಏನಾದರೂ ಮಾಡಲಿಕ್ಕೆ ಬೋರ್ ಆಗುತ್ತೆ ಅಂದರೆ ಎಲ್ಲ ಡಬ್ಬಿನಲ್ಲಿರೋದನ್ನೆಲ್ಲ ಒಂಚೂರು ಚೂರು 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 ತೊಗೊಂಡು ಬಾಣಲಿಗೆ ಹಾಕ್ಬಿಟ್ರೆ ಒಂದು ಗೊಜ್ಜಾಗೋಗುತ್ತೆಪ್ಪ, ಅಷ್ಟೇ. ನೋಡಿಪ್ಪ, ಕಡಲೆಬೇಳೆ, ಉದ್ದಿನಬೇಳೆ, ಒಣ ಮೆಣಸಿನ್ಕಾಯಿ. ಇದೇನು ಗೊತ್ತಾ, ಮಕ್ಕಳಿಗೆಲ್ಲಪ್ಪ ಎಷ್ಟು ಬಾಕ್ಸಿಗೆ ದಿಢೀರಂತ ಮಾಡಿಕೊಡ್ಬೋದು ನೀವು. ಮತ್ತು ನಿಮಗೂ ಅಷ್ಟೇ, ಮನೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಜನ ಇರುವಾಗ ಬೇಗನೆ ಮಾಡ್ಕೊಬೋದು. ಏನಪ್ಪ, ಈಗ ಸ್ವಲ್ಪ ಜೀರಿಗೆ, ಜೀರಿಗೆ ಎಲ್ಲ ಒಂದು ನೀವು ಹೇಗೆ ಹೇಗೆ ಎಷ್ಟೆಷ್ಟು ಹುರ್ಕೋತೀರ ಅದ್ರ ಮೇಲೆ ಒಂದು ಅರ್ಧ ಸ್ಪೂನು, ಮುಕ್ಕಾಲು ಸ್ಪೂನು ಈ ಥರ ಹಾಕ್ಕೊಳ್ಳಿಪ್ಪ. ಅಷ್ಟೇ, ಇಷ್ಟು ಹುರಿದ್ರೆ ಹಾಗೇ ಹೋಯ್ತಪ್ಪ, ಒಂದು ರೈಸ್ ಬಾತ್ ನಿಮಗೆ ಸಿಕ್ಬಿಡುತ್ತೆ. ನೋಡಿಪ್ಪ, ಇದಕ್ಕೆ ಮೇಯ್ನ್ ಕರ್ಬೇವಿನ ಸೊಪ್ಪು ನೋಡಿ ಎಷ್ಟು ಹಾಕ್ತಾಯಿದ್ದೀನಿ ಅಂತ. ಕರ್ಬೇವಿನ ಸೊಪ್ಪು ತುಂಬ ಹಾಕ್ತಾಯಿದ್ದೀನಿ. ಅವಾಗೆಲ್ಲಪ್ಪ ಒಂದೇನಾದರೂ ಒಂದು ಬೇಗ ಒಂದು ತಿಂಡಿ ಮಾಡಿಕೊಡ್ಬೇಕಂದ್ರೆ ನೋಡಿ ಎಷ್ಟು ತುಂಬ ಹಾಕಿದ್ದೀನಿ ಕರ್ಬೇವಿನ ಸೊಪ್ಪು. ಬೇಗ ಒಂದು ಮಕ್ಕಳಿಗೆ ಏನಾದರೂ ಮಾಡಿಕೊಡ್ಬೇಕಂದ್ರೆ ಮರನೇ ಇರ್ತಿತ್ತಲ್ವ ಕರ್ಬೇವಿನ ಸೊಪ್ಪಿಂದು. ಕರ್ಬೇವಿನ ಸೊಪ್ಪು ತೊಗೊಂಬ, ಏನೋ ಒಂದು ಚಟ್ನಿನೋ, ಕರ್ಬೇವಿನ ಸೊಪ್ಪಿನ ಚಟ್ನಿನೋ, ಇಲ್ಲ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿನೋ, ಇಲ್ಲ ಕರ್ಬೇವಿನ ಸೊಪ್ಪು ಹಾಕಿ ನೋಡಿ ಈ ಥರ ಅನ್ನ ಇನ್ನೇನು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲದಕ್ಕೂ ಹಾಕೇ ಹಾಕ್ತೀವಪ್ಪ. ಮೇಯ್ನ್ ಇದಕ್ಕೆ ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಚಿಕ್ಕದು ಒಂದು ಬೋಲೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತೆಪ್ಪ ಇದಕ್ಕೆ ಎಳ್ಳು, ಎಳ್ಳು ಕಪ್ಪದಿದ್ರೆ ತೊಗೊಳ್ಳಿ, ಬಿಳಿದಿದ್ರು ತೊಗೊಳ್ಳಿ. ಎಲ್ಲ ಸ್ವಲ್ಪ ಸಣ್ಣ ಉರಿನಲ್ಲಿ ರೋಸ್ಟ್ ಮಾಡಿಪ್ಪ. ಸಣ್ಣ ಉರಿ ಇಟ್ಕೊಳ್ಳಿ, ಬಾಣಲಿ ಬಿಸಿಗೇ ಎಲ್ಲ ಆಗುತ್ತೆ. ನಾನೇನು ಜೀರಿಗೆ ಫಸ್ಟ್ ಹಾಕ್ಕೊಳ್ಳಲ್ಲಪ್ಪ, ಆಗುತ್ತೆ ಜೀರಿಗೆ ಚೆನ್ನಾಗೇ ಆಗುತ್ತೆ ಬಾಣಲೆ ಬಿಸಿಗೆ. ನೋಡಿಪ್ಪ, ಕೆಂಪಗೆ ಈ ಥರ ಇರಬೇಕು, ಒಂದು ಸ್ವಲ್ಪನೂ ಕಪ್ಪಾಗಬಾರ್ದಪ್ಪ. ನೋಡಿ, ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಒಂದು ಸ್ವಲ್ಪ, ಯಾವುದಕ್ಕೆ ಆಗಲಿ ಒಂಚೂರು ಕೊಬ್ಬರಿ ಬಿದ್ದರೆ ಚೆಂದ ಅಲ್ವಪ್ಪ. ಕೊಬ್ಬರಿ ಸ್ವಲ್ಪ, ಕೊಬ್ಬರಿ ಒಂದು ಸ್ವಲ್ಪ ತುರಿದಿಟ್ಕೊಳ್ಳಿ. ಎಲ್ಲ ಆದಮೇಲೆ ಒಂದು ಸ್ವಲ್ಪ ಬಿಸಿ ಬಾಣಲಿನಲ್ಲೇ ಈ ಥರ ಹಾಕಿಸಿ. ಮತ್ತೆಪ್ಪ ಒಂಚೂರು ಹುಣಸೆಹಣ್ಣು, ಹುಣಸೆಹಣ್ಣು ಅಷ್ಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ತುಳಿದು. ಎಲ್ಲ ಇದಕ್ಕೆ ಹಾಕ್ಬಿಡಿಪ್ಪ, ಎಲ್ಲ ಇದಕ್ಕೆ ಹಾಕ್ಬಿಡಿ. ಹುಣಸೆಹಣ್ಣು ಕೂಡ ಬಿಸಿ ಆದರೆ ಒಳ್ಳೆಯದೇ ತಾನೇ. ಎಲ್ಲ ಇದಕ್ಕೆ ಹಾಕ್ಬಿಡಿ. ಚೆನ್ನಾಗಿ ಕೆಂಪಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾನೆ ಎಷ್ಟು ಚೆಂದ ಅನಿಸುತ್ತೆ ನೋಡಿಪ್ಪ. ಹೀಗಿರಬೇಕು ನೋಡಿಪ್ಪ, ಈ ಥರ ಸ್ವಲ್ಪನೂ ಕಪ್ಪಾಗಬಾರ್ದು. ಇದಕ್ಕೆ ಒಂಚೂರು ಬೆಲ್ಲ ಹಾಕೋತೀನಪ್ಪ. ಬೆಲ್ಲ ಬೇಕೇ ಬೇಕು ಯಾವುದೇ ಇದಾಗಲಿಪ್ಪ. ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಬಿತ್ತಂದರೆ ಒಂಚೂರು ಬೆಲ್ಲ ಬೇಕು. ಈಗ ಎಲ್ಲ ಮಿಕ್ಸ್ ಆಗಿದೆಯಪ್ಪ. ನೀವು ಬರೀ ಒಂಚೂರು ಒಂದೆರಡು ಸುತ್ತು ತಿರುಗಿಸಿದ್ರೆ ಮುಗೀತಿದ್ದು. ನೋಡ್ದಾ ಎಷ್ಟು ಬೇಗ ಆಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆಪ್ಪ. ನೋಡಿ ಈ ಥರ ಹುರ್ಕೊಳ್ಳಿ. ನೋಡಿಪ್ಪ, ಇಷ್ಟಾಗಲಿ. ನೋಡಿ ಈ ಥರ ಚಾಕುನಲ್ಲಿ ಸ್ವಲ್ಪ ಈಗ ಅಂದ್ಕೊಳ್ಳಿ.
ನೋಡಿ ಈ ಥರ. ಇದೇನು ತುಂಬ ನೈಸ್ ಏನಾಗಬೇಕಾಗಿಲ್ಲಪ್ಪ, ತರಿ ತರಿನೇ ಇರಲಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪುಡಿ ಅಂತ ನೋಡಿ. ಎಳ್ಳು, ಕೊಬ್ಬರಿ, ಒಂಚೂರು ಬೆಲ್ಲ ನೋಡಿ. ಓಕೆನಾ? ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋತೀನಪ್ಪ. ಖಾರಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಅನ್ನಕ್ಕೆ ಸ್ವಲ್ಪ. ಓಕೆನಾ? ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಚೂರು ಸಾಸಿವೆ, ನೋಡಿಪ್ಪ, ಎಣ್ಣೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ, ಒಣ ಮೆಣಸಿನ್ಕಾಯಿ, ಚಿಟ್ಟಿ ಅರಿಶಿನ ಹಾಕ್ತೀನಪ್ಪ. ಬಿಸಿ ಇದೆ ಬಾಣಲಿ, ನೀವು ಮೊದಲೇ ಹಾಕ್ಕೊಳ್ಳಿ. ಈಗಪ್ಪ ನೋಡಿ, ಅನ್ನ ಸ್ವಲ್ಪ ಆರಿಟ್ಟಿದ್ದೀನಿ. ನೋಡಿ, ಸ್ವಲ್ಪ ಅನ್ನ ಕಲಸಿ ನೋಡಿಸ್ತೀನಿ ನಿಮಗೆ. ನೋಡಿಪ್ಪ, ಅನ್ನಕ್ಕೆ ನೋಡಿ ಎಷ್ಟೊಂದು ಪುಡಿ ಆಯಿತು ಅಂತ. ನೀರು ಗೀರು ಏನೂ ಹಾಕಿಲ್ಲಪ್ಪ ಇದಕ್ಕೆ. ನೀವು ಆರಾಮಾಗಿ ಎತ್ತಿಟ್ಕೋಬೋದು. ಮಕ್ಕಳಿಗೆ ಕಲಿಸ್ಬೇಕು ಅಂದರೆ ಆರಾಮಾಗಿ ಎತ್ತಿಡ್ಬೋದು. ನೋಡಿ, ಈಗ ಅನ್ನದ ಮೇಲೆ ಹಾಕ್ತೀನಿ. ಇದು ನಮಗಾದರೆ ಗೊತ್ತಾಗುತ್ತೆ ಸ್ವಲ್ಪ ಎಷ್ಟು ಹಾಕ್ಕೋಬೇಕಂತ. ನೀವು ನೋಡಿಕೊಂಡು ಹಾಕ್ಕೊಳ್ಳಿಪ್ಪ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದು ಖಾರಕ್ಕೆ ಸ್ವಲ್ಪ ಹಾಕಿದ್ದೀನಪ್ಪ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಕೈನಲ್ಲೇ ಕಲಿಸ್ತೀನಪ್ಪ. ನೋಡಿ, ಸ್ಟ್ರಾಂಗ್ ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ. ಇಷ್ಟು ದಿಢೀರಂತ ನೋಡಿ, ನಾನು ಸ್ವಲ್ಪ ಲೈಟಾಗೆ ಕಲಸಿದ್ದೀನಿ, ತುಂಬ ಖಾರ ಬೇಡ. ಇದಕ್ಕೆ ಖಾರದ ಮೆಣಸಿನ್ಕಾಯಿ ಒಂದೆರಡು ಹಾಕಿದ್ದೀನಪ್ಪ, ಮಣ್ಣು ಕಟ್ಟಿದ ಕಾಯಿ ಮತ್ತು ಬ್ಯಾಡಿಗೆ ಹಾಕಿದ್ದೀನಿ. ಓಕೆನಾ? ಖಾರ ಬೇಕಲ್ವಪ್ಪ. ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿ. ನೋಡಿಯಪ್ಪ, ಸರ್ವಿಂಗ್ ಪ್ಲೇಟ್ಗೆ ಹಾಕ್ತೀನಿ ನಿಮಗೆ. ನೋಡಿ, ಈ ಥರ ಬಾಕ್ಸ್ ಕೊಟ್ಟರೆ ಮಕ್ಕಳು ಹೇಳೋದಿಲ್ಲ ಕೇಳೋದಿಲ್ಲಪ್ಪ, ಖಾಲಿ ಮಾಡ್ಕೊಂಡು ಬರ್ತಾರೆ.
ಓಕೆನಾ? See you. ಚೆನ್ನಾಗಿದೆಯಾ? ಮತ್ತೆ ಕಾಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಓಕೆನಪ್ಪ? ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ದಿಢೀರಂತ ಆಗುತ್ತೆ ಅಲ್ವಾ, ಎಲ್ರಿಗೂ ಇಷ್ಟ ಆಗುತ್ತೆ. ಓಕೆನಪ್ಪ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you.